ನೋಡಿ ಸರ್, ಆಲ್ರೆಡಿ ನನಗೆ ಇದೇ ಹಾಸ್ಪಿಟ್ಲಲ್ಲಿ ಫೈವ್ ಇಯರ್ಸ್ ಬ್ಯಾಕು ನನಗೆ ಸ್ಪೈನ್ ಆಪ್ರೇಷನ್ ಆಗಿ ಸ್ವಾಧೀನ ಹೋಗಿದೆ. ಈಗ ಸ್ವಾಧೀನ ಇಲ್ಲ. ಆಮೇಲೆ ನನ್ನ ಫ್ಯಾಮಿಲಿಯವ್ರು ಯಾರೂ ನಂಗೆ ಸಪೋರ್ಟಿಗಿಲ್ಲ. ನೀವೇನಾದರೂ ಮಿಸ್ಟೇಕ್ ಮಾಡಿ ನನ್ನ ಕೈದೇನಾದ್ರು ಸ್ವಾಧೀನ ಕಳೆದ್ರ ಅಂದರೆ ನಾನೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ನೀವು ಆಪ್ರೇಷನ್ ಮಾಡದೇ ಇದ್ರೂ ಪರವಾಗಿಲ್ಲ, ನೀವು ಈ ಥರ ಮಾಡೋದು ತಪ್ಪು ಅಂತೇಳಿ ಡಾಕ್ಟ್ರಿಗೆ ಬೈದಿದ್ದೀನಿ. ತುಂಬ ಅತ್ತಿದ್ದೀನಿ. ಅದು ಏನು ಮಾಡಿದ್ದೀನಿ ಅಂದರೆ ಕೋಪದಲ್ಲಿ ಬೈದಿರೋದಲ್ಲ, ಅದು ಅಳ್ಕೊಂಡು ಬೈದಿದ್ದೀನಿ. ಯಾವ ಸಿಚುವೇಶನ್ ಇರ್ಬೋದು, ನನ್ನ ಪರಿಸ್ಥಿತಿ ಏನಾದರೂ ಈ ಕೈ ಸ್ವಾಧೀನ ಹೋಯಿತು ಅಂದರೆ ಮುಗೀತು ನನಗೆ. ಇವಾಗಲೂ ಅಷ್ಟೇ. ಬೆಳಗ್ಗೆಯಿಂದ ಬರೀ ಮನೆ ಹುಡ್ಕಿದ್ದಾಯಿತು. ಮೂರು ಮನೆ ನೋಡ್ಕೊಂಡು ಬಂದೆ. ಒಂದು ಮನೆ ಒಳಗಡೆ ಹೋಗೋಕ್ಕಾಗಲಿಲ್ಲ, ಈಚೆ ಮಾತ್ರ ನೋಡ್ಕೊಂಡು ಬಂದೆ. ಡೋರ್ ಹೆಂಗಿದೆ, ಸ್ಟೆಪ್ಸ್ ಏನಾದರೂ ಇದೆಯಾ ಅಂತ. ಗೇಟಿಂದ ಒಳಗಡೆ ಹೋದರೆ ಸ್ಟೆಪ್ ಏನೂ ಇಲ್ಲ. ಬಟ್ ಅದು ಬಾಡಿಗೆ ಜಾಸ್ತಿ ಹೇಳ್ತಾ ಇದ್ದಾರೆ. ನೋಡಬೇಕು ಏನು ಮಾಡೋದು ಏನು ಕತೆನೋ ಗೊತ್ತಿಲ್ಲ. ಏನಾಗಿದೆ ಗೊತ್ತಾ, ಗೋಡೆ ಆ ಗೋಡೆಗೆ ಕಡ್ತಾ ಆಯ್ತಾಯ್ತಂತೆ, ಕೆರ್ಕಳಕ್ ಬಂದಿತ್ತು ನಿನ್ ಕಾಲದ ಅಲ್ವಾ?
ಏಯ್, ಈ ಮನೆ ಡೌನಲ್ಲಿ ಹೋಯ್ತಿದೆ ಸ್ಪೀಡಾಗಿ, ಅವಾಗ ಬಿದ್ಬಿಟ್ಟೆ.
ಕಡೆ ಆವಾಗ ಆ ಡೋರಲ್ಲಿ ಹೆಂಗೆ ತುರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಸೊ ನನಗೆ ಅಂತ ನಾನು ಹೇಳ್ತಾ ಇಲ್ಲ, ವೀಲ್ ಚೇರ್ಗೋಸ್ಕರ ಅಂತ ಹೇಳ್ತಾ ಇಲ್ಲ. ಬಟ್ ಹಿಂಗೆ ಹುಷಾರಿಲ್ದಿರೋರ್ನೆಲ್ಲ ಕರ್ಕೊಂಡು ಹೋಗ್ಬೇಕು ಅಂದರೆ ಆ ಡೋರ್ ಚಿಕ್ಕದಾಗಿ ಇಟ್ಕೊಂಡ್ರೆ ಹೆಂಗೆ ಹೋಗ್ತಾರೋ ಅದನ್ನು. ವಯಸ್ಸಾಗಿರೋರ್ನ ಎತ್ಕೊಂಡೇ ಹೋಗ್ಬೇಕಾಗುತ್ತೆ ಒಂದೊಂದು ಸಾರಿ. ಅಯ್ಯೋ, ಅಷ್ಟು ದೊಡ್ಡದಾಗಿ ಮನೆ ಕಟ್ಬಿಟ್ಟು ವಾಶ್ರೂಮ್ಗೆ ಒಂದೇ ಒಂದು ಡೋರ್ ಒಂಚೂರು ದೊಡ್ಡದಾಗಿ ಇಟ್ಟರೆ ಆಗಲ್ಲ ಅಂತ ಇದ್ದ. ಈ ಎಲ್ಲ ಹೋಗಿದ ಕಡೆ ಎಷ್ಟು ಮನೆ ನೋಡಿದ್ದೀನಿ ಆರು ತಿಂಗಳಿಂದ, ಎಲ್ಲ ಕಡೆ ಇದೇ ಪ್ರಾಬ್ಲಮ್.
ಆಂಟಿ ಇವಾಗ ದೋಸೆ ಇಟ್ಕೊಟ್ಟು ಕಳ್ಸ್ಬಿಟ್ಟು ಚಟ್ನಿ ಮತ್ತೆ ಸಾ ಇದು ಆಲೂಗಡ್ಡೆ ಪಲ್ಯ ಕೊಟ್ಟು ಕೊಡ್ಸಿದ್ದು ಇಲ್ಲಿದೆ. ಇವಾಗ ಮಮ್ಮಿ ಹಾಕೊಡುತ್ತೆ ನನಗೆ. ನೋಡೋಣ ಟೇಸ್ಟ್.
ನೋಡಿ ದೋಸೆ ದೋಸೆ ಮಾಡಕ್ ಬರಲ್ಲ ಅಂತೆ ಮಮ್ಮಿಗೆ.
ಹೌದು, ಸೀದೋಗಿಸ್ ಅದರ ಅರ್ಧ ಸೀದೋಗಿಸ್ಬಿಟ್ಟಿದ್ಯಾ.
ಮಾಡಿದ್ನಲ್ಲ, ಸೀದ್ ಹೋಗಿರೋದಲ್ಲಪ್ಪ ಇದು, ಕಲರ್ ದೋಸೆಗೆ ಹಂಗೆ ಬರೋದು ಕಲರು.
ಅದಲ್ಲ ಅದಲ್ಲ,
ನಿನ್ಗೆ ಏನು ತಲೆಗೆ ಬುದ್ಧಿ ಇಲ್ಲ ಒಂಚೂರು.
ಒಳಗಡೆ ಐತಲ್ಲ, ಒಳಗಡೆ ಐತೆ.
ಏ ಸುಮ್ಮನೆ ಇರತ್ತ, ನಿಂಗೆ ಆಲೂಗಡ್ಡೆ ಪಲ್ಯ ಇಷ್ಟ ತಾನೇ?
ಹಾ ಸಾಕು.
ಆಂಟಿ ಕೊಟ್ಟಿದಾರೆ ನೋಡು. ಚಟ್ನಿ ಬೇಕಾ?
ಹಾ ಹಾಕು, ಸ್ವಲ್ಪ ಹಾಕು, ಜಾಸ್ತಿ ತಿನ್ನೋಣ ನಾನು, ಸಾಕು.
ಚಟ್ನಿ ಬೇಕಾ? ಸಾಕಾ? ಸರಿ ತಿನ್ನೋಗು ಬೇಗ.
ಮತ್ತು ಮಮ್ಮಿ ದೋಸೆ ಹಾಕಕ್ ಹೋಗ್ತಿದೆ, ಮಮ್ಮಿಗೆ ಹಾಕಕ್ ಬರಲ್ಲ.
ಅಯ್ಯೋ ನನ್ನ ಮಗನೇ, ಲೈ ಏನ್ ನಾನು ಉಡ್ತಾ ಇದೆ ದೋಸೆ ಮಾಡಿದೆ ನಾವು,
ಅಯ್ಯ ಆಯ್ತು ಮಾಡು ಬೇಗ,
ಮತ್ತೆ ಹಾಕಕ್ ಬರಲ್ಲ ಅಂತ ಹೇಳ್ತಾ ಇದ್ಯಾ?
ಹೊಟ್ಟೆ ಹಸಿತೈತೆ.
ಹಿಂಗೆ ಹೇಳೋದು. ಮಮ್ಮಿಗೆ ಮಾಡಕ್ ಬರಲ್ಲ ಅಂತ ಹೇಳಿದ್ದ, ಮಾಡಲ್ಲ ಹಂಗದ ನಿನ್ಗೆ? ನಾನು ಒಬ್ಳೆ ಮಾಡ್ಕೊತೀನಿ, ನೀನ್ ಹಂಗೆ ಇರು.
ಏ ಸುಮ್ಮನೆ ಅಂದೆ,
ಮಮ್ಮಿಗೆ ಮಾಡಕ್ ಬರಲ್ಲ ಅಂತ ಹೇಳ್ದಲ್ಲ, ಇನ್ನೇನು ಮಾನ ಮರ್ಯಾದೆಲ್ಲ ಮೂರ್ ಕಾಸು ಖರ್ಚು ಮಾಡ್ಬಿಟ್ಟೆ.
ಸುಮ್ಮನೆ ಅಂದೆ.
ಹ್ಮ್ ಮಮ್ಮಿಗೆ ಹಿಂಗೇನ ಮಾಡೋದು ನೀನು?
ಅಯ್ಯ ಸುಮ್ಮನೆ ಇರು ಮಮ್ಮಿ.
ಸುಮ್ಮನೆ ಇರೋದಲ್ಲ, ನಿನ್ಗೆ ಹೇಳ್ತಿದ್ದೀನಿ ನಾನು. ಈ ತರ ಮಾಡಿದ್ರೆ ಯಾರು ನಿಂಗೆ ಇದು ಮಾಡ್ತಾರೆ ಅಂತ.
ಹ್ಞೂ
ಹ್ಮ್
ಸರಿ ಆಯ್ತು, ಎಣ್ಣೆ ಹಾಕು. ಮಮ್ಮಿ ಮಾಡಿದ ಊಟ ಇವತ್ತು ಟೇಸ್ಟಿಯಾಗಿದೆ. ಮತ್ತೆ
ದೋಸೆ ಮಾತ್ರ ಮಮ್ಮಿ ಮಾಡಿರೋದು.
ಆದರೆ ಎಲ್ಲನೂ ಆಂಟಿ ಕೊಟ್ಟಿರೋ ತಾನೇ.
ಹ್ಞೂ ಹ್ಞೂ ಚೆನ್ನಾಗಿಲ್ಲ.
ನಿನ್ನೆ ನೈಟ್ ಹನ್ನೆರಡು ಗಂಟೆವರೆಗೂ ಕೂತಿ ಮಾಡಿರುವಂಥ ಡಿಸೈನ್ಸು. ಸೊ ತುಂಬ ದಿನಗಳಾಗ್ಬಿಟ್ಟಿತ್ತು ಮಣ್ಣಿನ ಕೆಲಸ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಬಿಟ್ಬಿಡ್ತಿ ಬಿಟ್ಬಿಟ್ಟಿದ್ದೀನಿ ಅನ್ನೋದಕ್ಕಿಂತ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಏನು ಮಾಡೋದು, ಇದರಲ್ಲಿ ಏನು ವರ್ಕೌಟ್ ಆಗಲ್ಲ ಅಂತೇಳಿ ಫುಡ್ ಡೆಲಿವರಿ ಮಾಡ್ತಾಯಿದ್ದೀನಿ. ಹಂಗಾಗಿ ಅದರಲ್ಲೂ ತುಂಬ ಬ್ಯಾಕ್ ಪೇನ್ ಬರುತ್ತಪ್ಪ. ಅದಕ್ಕೆ ಇವಾಗ ಮಧ್ಯ ಮಧ್ಯದಲ್ಲಿ ರಜೆ ಹಾಕ್ಬಿಡ್ತೀನಿ. ಇವತ್ತು ಹೋಗೇ ಇಲ್ಲ, ಅಯ್ಯೋ ಆಗಲ್ಲಪ್ಪ, ಸಾಕಾಗ್ಬಿಟ್ಟಿದೆ. ಸೊ ಎಲ್ಲ ಹೊಸ ಹೊಸ ಡಿಸೈನು ಎಲ್ಲ ಹೆಂಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ನೋಡಿ. ಎಲ್ಲ ಪೇರು ಅಲ್ಲಲ್ಲೇ ಜೋಡಿಸಿದ್ದೀನಿ, ಇದು ಇದ್ರ ಪೇರು. ಸೊ ಎಲ್ಲ ಡಿಸೈನ್ಸು ಹೊಸದು, ಹೊಸ್ದಾಗಿ ಕಂಡುಹಿಡ್ದು ಮಾಡಿರುವಂಥದ್ದು. ಸೊ ಎಲ್ಲ ಹೆಂಗೆ ಬಂತು ಅಂತ ಕಮೆಂಟ್ಸ್ ಮಾಡಿ. ಇದರೊಳಗೆಲ್ಲ ತುಂಬ ಇಷ್ಟ ಆಗಿದ್ದು ಇದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಇದು. ಮತ್ತು ಇದು ತುಂಬ ಚೆನ್ನಾಗಿದೆ, ಇದು ಹೊಸದು ಮಾಡಿರೋದು. ಮತ್ತು ಅದು ಬಿಟ್ಟರೆ ಇದು ಹೊಸದು ಮಾಡಿದ್ದೀನಿ ನೋಡಿ, ಇದು ಹೊಸದು ಮಾಡಿದ್ದೀನಿ. ಇದಕ್ಕೆ ನೋಡಿ ಬೀಡ್ಸು, ಇದೇ ಒಂಥರ ಬೀಡ್ಸ್ ಹಾಕಿದ್ದೀನಿ, ಈ ಥರ ಬೀಡ್ಸ್ ಹಾಕಿದ್ದೀನಿ. ಇದು ಕೋನ್ ಶೇಪ್ದು, ಇದು ರೌಂಡ್ ಬೀಡ್ ಹಾಕಿದ್ದೀನಿ, ಇದು ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಎಲ್ಲ ಹೊಸ ಹೊಸಾಗಿರೋದು, ಈ ಇದು ಕೂಡ ಹೊಸದಾಗಿ ಮಾಡಿರೋದು, ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸೊ ಮಾಡಿಟ್ಟಿರೋದು ಒಂದಷ್ಟು ಕ್ಲೇ ವರ್ಕ್ ಇದೆ, ಅದ್ರ ಜೊತೆಗೆ ಇವಾಗೆಲ್ಲ ತೆಗೆದು ಹಾಕ್ಬಿಡ್ತೀನಿ. ಇದೆಲ್ಲ ಮೊನ್ನೆ ಮಾಡಿದ್ದು, ದೇವಿ ಮೋಲ್ಡ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ ಅದು. ಇವಾಗೆಲ್ಲ ಇದನ್ನು ಫೈರಿಂಗ್ ಹಾಕಬೇಕು. ಸೊ ಇದೆಲ್ಲ ತಿಕ್ನೆಸ್ ಕಮ್ಮಿ ಇದೆ, ನಿಧಾನಕ್ಕೆ ಎತ್ತಾಕಬೇಕು. ಯಾಕಂದರೆ ಇಯರಿಂಗ್ಸು ತುಂಬ ವೆಯ್ಟ್ ಬರಬಾರ್ದು ಅಂತ ಹೇಳ್ಬಿಟ್ಟು ಇದು ನೋಡಿ ಇಷ್ಟು ತಿಕ್ನೆಸ್ ಕಮ್ಮಿ ಮಾಡಿಬಿಟ್ಟು ಮಾಡಿರೋದು. ಮಣ್ಣಿಂದಲ್ವಾ, ಸ್ವಲ್ಪ ವೆಯ್ಟ್ ಇದ್ದರೆ ಹಾಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತೇಳಿ ಇಷ್ಟು ತೆಳ್ಳಗೆ ಮಾಡಿದ್ದೀನಿ ನೋಡಿ. ಡಿಸೈನ್ ಎಲ್ಲ ಪೂರ್ತಿ ಕೈಯಿಂದ ಮಾಡಿರುವಂಥದ್ದು ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಸೊ ಎಲ್ಲ ಇಯರಿಂಗ್ಸು ಒಂಥರ ಚಂದವಾಗಿ ಕಾಣ್ತಾ ಇದ್ದಾವೆ ಈ ಸಾರಿ ಮಾಡಿರೋದು. ಒಂದಷ್ಟು ಮಾಡಿ ಇಟ್ಟಿದ್ದೀನಪ್ಪ ಸ್ಟಾಕು, ಬಟ್ ಏನು ಮಾಡೋದು, ಪೇಂಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ. ನೋಡೋಣ, ಮನೆ ಹುಡುಕ್ತಾ ಇದ್ದೀವಿ. ಮನೆ ಸಿಕ್ಕಾದ್ಮೇಲೆ ಯಾರನ್ನಾರು ಒಬ್ರನ್ನ ಟೆರಕುಟ ಪೇಂಟಿಂಗ್ ಮಾಡೋದಕ್ಕೆ ಮನೆಗೆ ಕೆಲ್ಸಕ್ಕೆ ಕರ್ಕೊಳ್ಳೋಣ ಅಂತ ಇದ್ದೀನಿ. ಟೆರಕುಟ ಬಿಡೋದಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಮನೇಲಿ ನೆರಳಲ್ಲಿ ಕೂತು ಮಾಡೋವಂಥ ಕೆಲಸ ಇದು ಒಂದು. ಆಮೇಲೆ ತುಂಬ ಇಂಟ್ರೆಸ್ಟು ಕೊಟ್ಟು ನನ್ನ ಲೈಫಲ್ಲಿ ತುಂಬ ಚೇಂಜಸ್ ಮಾಡಿದ್ದು ಈ ಟೆರಕೋಟ ಜ್ಯುವೆಲರಿ. ಸೊ ಹಂಗಾಗಿ ನನಗೆ ಇದನ್ನು ಬಿಡೋಕ್ಕೆ ಮನಸ್ಸಿಲ್ಲ. ಇದು ಆ್ಯಕ್ಚುಲಿ ನನ್ನ ಲೈಫ್ನೇ ಪೂರ್ತಿಯಾಗಿ ಚೇಂಜ್ ಮಾಡಿರುವಂಥ ಒಂದು ವೃತ್ತಿ. ಸೊ ಈ ವೃತ್ತಿನ ಬಿಡೋದಕ್ಕೆ ಚಾನ್ಸೇ ಇಲ್ಲ.
ಸೊ ಹಂಗಾಗಿ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತೀನಿ. ಬಟ್ ನೋಡಬೇಕು, ಇನ್ನೂ ಮನೆ ಬಾಡಿಗೆ ಸಿಗೋದು ತುಂಬ ಕಷ್ಟ ಆಗಿದೆ. ಯಾವ ಕಡೆ ಹೋದರೂ ಡೋರಲ್ಲಿ ವೀಲ್ ಚೇರ್ ಹೋಗಲ್ಲ, ಮೇನ್ ಡೋರಲ್ಲಿ ಹೋಗುತ್ತೆ, ರೂಮ್ಗಳಲ್ಲಿ ಹೋಗುತ್ತೆ. ಒಂದೊಂದು ಮನೆಯಲ್ಲಿ ಅಡುಗೆ ಮನೇಲಿ ಹೋಗಲ್ಲ, ಒಂದೊಂದು ಮನೆಯಲ್ಲಿ ಬಾತ್ರೂಮಲ್ಲಿ ಹೋಗಲ್ಲ. ವಾಶ್ರೂಮ್ಗೆ ಹೋಗಬೇಕು ಅಂದರೆ ಅಲ್ಲೇ ಪ್ರಾಬ್ಲಮ್, ಮೇನ್ ಪ್ರಾಬ್ಲಮ್ಮು ಅದೇ ಡೋರು ಚಿಕ್ಕದಾಗಿರುತ್ತೆ, ಎಲ್ಲರೂ ಒಪ್ಕೊಳ್ಳಲ್ಲ ಆಲ್ಟ್ರೇಷನ್ ಮಾಡ್ತೀನಿ ಅಂದರೆ. ಹಂಗಾಗಿ ತುಂಬ ಮನೆಗಳು ನೋಡಿ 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 ಸಾಕಾಗ್ಬಿಟ್ಟಿದೆ ನನಗೆ. ಮನೆ ಕೊಡಿಸ್ತೀನಿ ಅಂತ ಇವರು ಬೇರೆ ಕೈ ಎತ್ತಿದ್ರು. ಇವ್ರು ನಂಬ್ಕೊಂಡು ಸುಮ್ಮನೆ ಒಂದಷ್ಟು ದುಡ್ಡು ಕೊಟ್ಟು ಓಡಾಡಿ ಓಡಾಡಿ ನನಗೂ ಟ್ರಾವೆಲಿಂಗ್ಗೆ ಹುಡ್ಕೋದಕ್ಕೆ ಅಂತ ಮನೇನ ತುಂಬ ಖರ್ಚು ವೆಚ್ಚಗಳು ಮಾಡ್ಕೊಂಡೆ. ಇವಾಗ ಏನೂ ಇಲ್ದಂಗೆ ಸುಮ್ಮನೆ ಇದ್ದೀನಿ. ನ್ಯಾಯನೂ ಸಿಗ್ತಿಲ್ಲ, ಏನೂ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಜೀವನನೇ ಒಂಥರ ಆಗ್ಬಿಟ್ಟಿದೆಯಪ್ಪ, ಯಾಕಪ್ಪ ಈ ಜೀವನ ಅನಿಸ್ಬಿಟ್ಟಿದೆ ನನಗಂತ. ಒಂದಷ್ಟು ಜನ ಫೇಸ್ಬುಕ್ಕಲ್ಲಿ ನನ್ನ ವೀಡಿಯೋ ನೋಡುವಂಥವ್ರು ಎಲ್ಲ ಒಂದಷ್ಟು ಕಮೆಂಟ್ಸ್ಗಳು ಹಾಕಿದರು, ನಾವು ಬರ್ತೀವಿ ನಿಮ್ಮ ಜೊತೆ ನ್ಯಾಯ ಕೊಡಿಸ್ತೀವಿ ಅಂತ. ಸೊ ಎಲ್ರಿಗೂ ಒಂದು ಗ್ರೂಪ್ ಅಂತ ಬಂದರೆ ಏನಾದರೂ ಒಂದು ಹೋರಾಟನಾದರೂ ಮಾಡ್ಬೋದು ಅನಿಸುತ್ತೆ. ಯಾಕಂದರೆ ನನ್ನ ಬ್ಯಾಕ್ ಸಪೋರ್ಟಾಗಿ ಯಾರೂ ನಿಂತಿಲ್ಲ. ನನ್ನ ಬ್ಯಾಕ್ ಸಪೋರ್ಟಲ್ಲಿ ನೋಡಿದ್ರೆ ಯಾರ್ಯಾರೂ ಇಲ್ಲ. ಸೊ ಇಷ್ಟು ಒಂದು ಅನ್ಯಾಯ ಮಾಡ್ಕೊಂಡು ಬರೀತಿದ್ದಾರೆ ಅವರು. ಸೊ ನನಗೂ ಬದುಕೋ ಅರ್ಹತೆ, ಹಕ್ಕು ಎಲ್ಲ ಇದೆ. ಯಾಕಂದರೆ ನಾನೇನು ಬೇರೆಯವ್ರನ್ನ ಹತ್ರ ಹೋಗ್ಬಿಟ್ಟು ದುಡ್ಡು ಕೊಡಿ ಮನೆ ಕೊಡಿ ಅಂತ ಏನೂ ಕೇಳಿಲ್ಲ. ಅಟ್ಲೀಸ್ಟು ನಾನು ದುಡ್ಡು ಕೇಳಿಲ್ಲ. ಹೇಳಬೇಕು ಅಂದರೆ ಮನೆಗೋಸ್ಕರ ನೀನು ಏನಾದರೂ ಮಾಡು ಅಂತ. ಮನೆ ಮಾಡಿಕೊಟ್ರೆ ಅದನ್ನು ಏನಾದರೂ ಏನೂ ಮಾಡೋಕ್ಕಾಗಲ್ಲ. ಒಂದು ಸಾರಿ ಮನೆ ಮಾಡಿಕೊಟ್ರೆ ಬಾಡಿಗೆ ಕಟ್ತಿದ್ದಂಗೆ ಬದುಕ್ಬೋದು. ಅದು ಬಿಟ್ಟು ಜೀವನಕ್ಕೆ ಮಾಡೋಕ್ಕೆ ಏನಾದರೂ ಬೇಕಲ್ವ. ಸೊ ಯಾವಾಗಲೂ ಇದೇ ಥರ ಶಕ್ತಿಯಾಗಿರ್ತೀನಿ ಅಂತ ಹೇಳೋಕ್ಕೆ ಬರಲ್ಲ. ನಾರ್ಮಲಾಗಿ ಓಡಾಡೋ ಅಂಥವ್ರಿಗೆ ಇವತ್ತಲ್ಲ ನಾಳೆ ದುಡಿತೀನಿ ಅಂತ ನಂಬಿಕೆ ಇರುತ್ತೆ. ಆದರೆ ನನ್ನ ಜೀವನ ಹಂಗಿಲ್ಲ. ಸೊ ಅರ್ಧ ಬಾಡಿ, ಅರ್ಧ ಅರ್ಧ ಅನ್ನೋದಕ್ಕಿಂತ ಮುಕ್ಕಾಲು ಜ ಮುಕ್ಕಾಲು ಬಾಡಿ ನಮಗೆ ಸ್ವಾಧೀನ ಇಲ್ಲ. ಸೊ ಈ ಮುಕ್ಕಾಲು ಬಾಡಿ ಸ್ವಾಧೀನ ಇಲ್ದಿರೋವಾಗ ಮನುಷ್ಯ ಏಜ್ ಆಗ್ತಾ ಆಗ್ತಾ ದಿನಗಳು ಕಳೀತಾ ಕಳೀತಾ ಅವನ ಶಕ್ತಿ ಕುಂದುತ್ತೆ. ಸೊ ಶಕ್ತಿ ಏನು ಜಾಸ್ತಿ ಆಗಲ್ಲ. ಸೊ ಆ ಶಕ್ತಿ ಕುಂದಿದಾಗ ನಾವು ಎರಡು ಕೈ ಅಷ್ಟೇ ನಂದು ಕೈ ವರ್ಕ್ ಆಗೋದು. ಒಂದೊಂದು ಸಾರಿ ಈ ಕೈ ಆಪ್ರೇಷನ್ ಆಗಿದ್ದಾಗ ನೀವು ನಂಬಲ್ಲ, ನನಗೆ ಈ ಮೂಳೆ ಮುರಿತಲ್ಲ ಆ ಟೈಮಲ್ಲಿ ಎರಡು ಬೆರಳಿದಾವಲ್ಲ, ಈ ಲಾಸ್ಟ್ ಬೆರಳುಗಳು ಹಿಂಗೆ ಮಡ್ಚಿದ್ರೆ ಹಿಂಗೆ ಟಣ್ ಟಣ್ ಅಂತ ಮುರ್ಕೊಂಡಂಗೆ ಆಗ್ತಾಯಿತ್ತು. ನನಗೊಂದು ಕಡೆ ಭಯ ಆಗಿತ್ತು, ಅಯ್ಯೋ ದೇವರು ನೋಡು ಎಂಥ ಕಷ್ಟದ ಪರಿಸ್ಥಿತಿಲಿ ಇನ್ನೊಂದು ಕಷ್ಟ ಕೊಟ್ಟನಲ್ಲ. ಸ್ಪೈನ್ ಇಂಜುರಿ ಆಗಿ ಬೆನ್ಮೂಳೆ ಮುರಿದಿದೆ, ಆಪ್ರೇಷನ್ ಆಗಿದೆ, ಮುಕ್ಕಾಲು ಭಾಗ ಬಾಡಿ ಸ್ವಾಧೀನ ಹೋಗಿದೆ. ಇಂಥ ಪರಿಸ್ಥಿತಿಲಿ ಕೈಯೂ ಮುರಿದ್ಬಿಟ್ನಲ್ಲ ದೇವರು, ಹೆಂಗಪ್ಪ ಬದುಕೋದು ಅನ್ನೋ ಥರ ಆಗ್ಬಿಡ್ತು ನನ್ನ ಪರಿಸ್ಥಿತಿ.
ಅವಾಗ ಒಂದು ಯೋಚನೆ ಬಂತು, ಏನಂತ ಹೇಳಿದ್ರೆ, ಓ ಇವೆರಡು ಬೆರಳು ನಿಲ್ತಾ ಇಲ್ಲ, ಹಿಂಗೆ ನಿಂತ್ಕೊಂಡ್ರೆ ಟಣ್ಣಂತ ಹಿಂಗೆ ಮುರ್ಕೊಳ್ಳೋವು, ಹಿಂಗೆ ಬಗ್ಸಿದ್ರೆ ಸೌಂಡ್ ಬರ್ತಾಯಿತ್ತು ನನಗೆ ಈ ಮೂಳೆ ಒಳಗಡೆ ಎರಡು ಬೆರಳು. ಆಮೇಲೆ ಒಂದೊಂದು ಸಾರಿ ಕೈ ವರ್ಕ್ ಆಗ್ತಾಯಿರಲಿಲ್ಲ. ಅವಾಗ ಅಂದ್ಕೊಂಡೆ, ಇದು ಏನಾದ್ರು ಸ್ವಾಧೀನ ಹೋಗ್ಬಿಟ್ರೆ ಬದುಕೋದು ಹೆಂಗೆ ನಾನು, ಇರೋದೇ ಎರಡು ಕೈ, ಎರಡು ಕೈಯು ಸ್ವಾಧೀನ ಹೋಯ್ತು ಅಂದರೆ ಮುಗೀತಲ್ಲ. ಒಂದು ಕೈ ಸ್ವಾಧೀನ ಹೋದ್ರೂ ಇನ್ನೊಂದು ಕೈಯಲ್ಲಿ ಬದುಕೋಕ್ಕಾಗಲ್ಲ. ಸೊ ಹಿಂಗಿರುತ್ತೆ ಸಿಚುವೇಶನು. ಆ ಸಿಚುವೇಶನ್ ಮೀರ್ಸಿ ಹೆಂಗಪ್ಪ ಬದುಕಬೇಕು ಅಂತ ಭಯನೂ ಆಗ್ಬಿಡ್ತು ನನಗೆ. ಆಮೇಲೆ ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ತೀವಿ. ಆ ಟೈಮಲ್ಲಿ ತುಂಬ ಪ್ರಾಬ್ಲಮ್ ಆಯಿತು ಬಿಡಿ. ಅಲ್ಲಿ ನೋಡಿದ್ರೆ ಎಕ್ಸ್ರೇ ಇಲ್ಲ, ಆಪ್ರೇಷನ್ ಮಾಡಬೇಕು. ಅದು ಐದು ಆರು ದಿನ ತೊಗೊಂಡಿದ್ದಾರೆ ಟೈಮು. ಈ ಆರು ದಿನದಲ್ಲಿ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡೋದ್ರೆ ಎಕ್ಸ್ರೇ ಮಿಸ್ ಆಗಿಬಿಟ್ಟೈತೆ. ಎಕ್ಸ್ರೇ ಇಲ್ದಿರ ಲೈವಲ್ಲಿ ನೋಡಿ ನಾವು ಆಪ್ರೇಷನ್ ಮಾಡ್ತೀವಿ ಅಂತ ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಕರ್ಕೊಂಡು ಹೋಗಕ್ಕೆ ಹೋಗ್ತಾರೆ. ನನಗೆ ಹೆಂಗೆ ಅನ್ಸಿರ್ಬೇಕು ಯೋಚನೆ ಮಾಡಿ. ಒಬ್ಬ ಸ್ಪೈನ್ ಇಂಜುರಿ ಆಗಿರೋನು ಮುಕ್ಕಾಲು ಭಾಗ ಬಾಡಿ ಸ್ವಾಧೀನ ಕಳ್ಕೊಂಡಿರ್ತಾನೆ. ಅವನಿಗೆ ಹೋಗ್ಬಿಟ್ಟು ನಿನ್ನ ಕೈನ ನಾನು ಲೈಫಲ್ಲಿ ಆಪ್ರೇಷನ್ ಮಾಡ್ತೀನಿ ಅಂತ ಡಾಕ್ಟ್ರುಗಳು ಅಂದಾಗ ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೆಂಗಿರುತ್ತೆ? ಅಕಸ್ಮಾತು ನನ್ನ ಪ್ಲೇಸಲ್ಲಿ ನೀವುಗಳಿದ್ದಾಗ ನೀವು ಹೆಂಗೆ ರಿಯಾಕ್ಟ್ ಮಾಡ್ತಿದ್ರ ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನನಗೆ ಎಷ್ಟು ಭಯ ಆಯಿತು ಅಂದರೆ, ಆಲ್ರೆಡಿ ನನಗೆ ಮುಕ್ಕಾಲು ಭಾಗ ಬಾಡಿ ಸ್ವಾಧೀನ ಹೋಗ್ಬಿಟ್ಟಿದೆ, ನನಗಿನ್ನು ಬದುಕೋಕ್ಕಾಗೋದೇ ಇಲ್ಲ ಅನ್ನೋದೊಂದು ಇದಿದೆ. ಇವಾಗ ಕೈದು ಏನಾದರೂ ಪ್ರಾಬ್ಲಮ್ ಆಗಿ ಕೈ ಸ್ವಾಧೀನ ಹೋಯ್ತು ಅಂದರೆ ನಾನು ಹೆಂಗೆ ಬದುಕ್ಬೋದು? ಆಲ್ರೆಡಿ ಫ್ಯಾಮಿಲಿಯವ್ರು ಯಾರೂ ಇಲ್ಲ, ಮಗು ಇರೋದು ಚಿಕ್ಕ ಮಗು, ಅವ್ನು ಬಂದು ನನ್ನ ನೋಡ್ಕೊಳಕ್ಕಾಗಲ್ಲ. ನಾನು ನಾನು ನೋಡ್ಕೊಳ್ಳೋಕ್ಕೆ ಒಂದು ಕೈ ಇಟ್ಕೊಂಡು, ಕಾಲುಗಳಿಲ್ಲ, ಸೊಂಟ ಸ್ವಾಧೀನ ಇಲ್ಲ, ಕೂರೋಕ್ಕಾಗಲ್ಲ. ಎರಡು ಕೈ ಇದ್ದರೆ ಮಾತ್ರ ನಂಗೆ ಕೂರೋಕ್ಕಾಗೋದು. ಅದು ಎಷ್ಟು ಕಷ್ಟಪಟ್ಟು ಬೆಡ್ನಲ್ಲಿ ಇಟ್ಕೊಂಡು ಅಪ್ ಮಾಡಿ ಎದ್ದು ಕೂತ್ಕೋತೀನಿ ಎರಡು ಕೈ ಇರೋದ್ರಿಂದ. ಅದೇ ಒಂದು ಕೈ ಸ್ವಾಧೀನ ಹೋಯ್ತು ಅಂದರೆ ಇನ್ನೊಂದು ಕೈಯಲ್ಲಿ ಏನು ಮಾಡೋಕ್ಕೆ ಸಾಧ್ಯ? ಈ ಎಡಗೈ ಇಟ್ಕೊಂಡು ಏನು ಮಾಡೋಕ್ಕೆ ಸಾಧ್ಯ ಹೇಳಿ? ಎಷ್ಟು ಭಯ ಪಟ್ಟಿದೆ ಅಂದರೆ ನಾನು ಡಾಕ್ಟ್ರಿಗೆ ಬೈದಿದ್ದೀನಿ ಅವತ್ತು, ನಿಜವಾಗ್ಲೂ ಡಾಕ್ಟ್ರಿಗೆ ಬೈದೆ ನಾನು. ಮೂರು ಜನ ಸೀನಿಯರ್ ಡಾಕ್ಟ್ರುಗಳಿದ್ರು, ಅವ್ರಿಗೆ ಹೇಳಿದೆ, ನೋಡಿ ಸರ್, ಆಲ್ರೆಡಿ ನನಗೆ ಇದೇ ಹಾಸ್ಪಿಟ್ಲಲ್ಲಿ ಫೈವ್ ಇಯರ್ಸ್ ಬ್ಯಾಕು ನನಗೆ ಸ್ಪೈನ್ ಆಪ್ರೇಷನ್ ಆಗಿ ಸ್ವಾಧೀನ ಹೋಗಿದೆ, ಈಗ ಸ್ವಾಧೀನ ಇಲ್ಲ. ಆಮೇಲೆ ನನ್ನ ಫ್ಯಾಮಿಲಿಯವ್ರು ಯಾರೂ ನಂಗೆ ಸಪೋರ್ಟಿಗಿಲ್ಲ. ನೀವೇನಾದರೂ ಮಿಸ್ಟೇಕ್ ಮಾಡಿ ನನ್ನ ಕೈದೇನಾದ್ರು ಸ್ವಾಧೀನ ಕಳೆದ್ರ ಅಂದರೆ ನಾನೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ನೀವು ಆಪ್ರೇಷನ್ ಮಾಡದೇ ಇದ್ರೂ ಪರವಾಗಿಲ್ಲ, ನೀವು ಈ ಥರ ಮಾಡೋದು ತಪ್ಪು ಅಂತೇಳಿ ಡಾಕ್ಟ್ರಿಗೆ ಬೈದಿದ್ದೀನಿ. ತುಂಬ ಅತ್ತಿದ್ದೀನಿ. ಅದು ಏನು ಮಾಡಿದ್ದೀನಿ ಅಂದರೆ ಕೋಪದಲ್ಲಿ ಬೈದಿರೋದಲ್ಲ, ಅದು ಅಳ್ಕೊಂಡು ಬೈದಿದ್ದೀನಿ. ಯಾವ ಸಿಚುವೇಶನ್ ಇರ್ಬೋದು ನನ್ನ ಪರಿಸ್ಥಿತಿ, ಏನಾದರೂ ಈ ಕೈ ಸ್ವಾಧೀನ ಹೋಯ್ತು ಅಂದರೆ ಮುಗೀತು. ನನಗೆ ಇವಾಗಲೂ ಅಷ್ಟೇ, ಒಂದೊಂದು ಸಾರಿ ಹಿಂಗೆ ಕೈ ಮೇಲೆತ್ತು ಮಲಗಿರ್ತೀನಿ, ಬಲಗಡೆ ಮಲಗೋಕ್ಕಾಗಲ್ಲ ತುಂಬ, ನನಗೆ ಕೈ ಪೂರ್ತಿ ಮುರಿದಿದೆಯಲ್ಲ ಮೂಳೆ, ಅದು ಇನ್ನೂ ಕೂಡಿಲ್ಲ ಅಂತ ಹೇಳಿದ್ರು. ಎಕ್ಸ್ರೇ ಮಾಡಿಸಿದ್ದೆ ನಾನು, ಆ ಮೂಳೆ ಇನ್ನೂ ಕೂಡಿಲ್ಲ ಅಂತ ಹೇಳಿದ್ರು. ಸೊ ಒಂದೊಂದು ಸಾರಿ ಏನಾಗುತ್ತೆ, ಹಿಂಗೆ ಕೈ ನಂಗೆ ಬಲಗೈಲಿ ತುಂಬ ವೀಡಿಯೋ ಮಾಡೋಕ್ಕೂ ಆಗಲ್ಲ, ಕೈ ಒಂದೊಂದು ಸಾರಿ ಹಿಂಗೆ ಸ್ವಾಧೀನ ಹೋಗ್ಬಿಡ್ತ ಹೋಗ್ಬಿಟ್ಟಂಗೆ ಆಗ್ಬಿಡುತ್ತೆ, ಜಿವಿಡ್ಕೊಂಬಿಡುತ್ತೆ. ಹಿಂಗೆ ಒಂದೊಂದು ಸಾರಿ ಬೆ ಬೆರಳುಗಳನ್ನ ಹಿಂಗೆ ಮಡ್ಸ್ತೀನಿ, ತೆಗಿತೀನಿ, ಏನೇನೋ ಮಾಡ್ತಾ ಇರ್ತೀನಿ. ಸೊ ಹಂಗೆ ಮಾಡೋ ಟೈಮಲ್ಲಿ ಏನಾಗುತ್ತೆ, ಬಲವಾಗಿ ಏನೋ ವಸ್ತುನ ಹಿಡಿಯೋಕ್ಕಾಗಲ್ಲ. ನಮ್ಮ ಪೂರ್ವಿ ಮಸಾಜ್ ಮಾಡು ಅಂತ ಹೇಳ್ತಾನೆ, ಅವನದು ತೊಡೆನಾಗಿರ್ಬೋದು ಕೈನಾದರೂ ಆಗಿರ್ಬೋದು, ಹಿಂಗೆ ಭದ್ರವಾಗಿ ಹಿಡಿಯೋಕೆ ಹೋದರೆ ಒಂಥರ ಕೈ ಸ್ವಾಧೀನ ಕಳ್ಕೊಂಡಂಗೆ ಆಗ್ಬಿಡುತ್ತೆ. ಏನು ಅಂದರೆ ಹಿಂಗೆ ಮುಟ್ಟಕ್ಕೋದ್ರೆ ಅದನ್ನ ಹಿಡ್ ಹಿಡಿಯೋಕ್ಕೆ ಆಗಲ್ಲ ನನ್ನ ಕೈಲಿ ಒಂದೊಂದು ಸಾರಿ. ಆವಾಗ ಅನ್ಕೋತೀನಿ, ಅಪ್ಪ ದೇವ್ರೆ, ಇವಾಗೇನೋ ಒಂದಿಷ್ಟು ಶಕ್ತಿ ಇದೆ, ಧೈರ್ಯವಾಗಿ ಬದುಕ್ತಾ ಇದ್ದೀನಿ. ನಾಳೆ ದಿನ ಬಲಗೈಯೇ ಬಲಗೈಯೇ ಗಟ್ಟಿಯಾಗಿರೋದು, ಅದೇ ಏನಾದರೂ ಆಗ್ಬಿಟ್ರೆ ಹೆಂಗಪ್ಪ ಬದುಕಲಿ ಅಂತ ಅನ್ಸ್ಬಿಡುತ್ತೆ. ತುಂಬ ಗಟ್ಟಿಯಾಗಿ ಒಂದೊಂದು ವಸ್ತುನ ಹಿಡಿಯೋಕ್ಕಾಗಲ್ಲ ನನ್ನ ಕೈಯಲ್ಲಿ. ಅಪ್ಪ, ನೆನ್ಸ್ಕೊಂಡಾಗ ಜೀವನ ಎಷ್ಟು ಕಷ್ಟ ಅಂತ ಅನಿಸುತ್ತೆ ಅಂದರೆ, ಮನುಷ್ಯನಿಗೆ ಅಂಗಾಂಗಗಳು ಚೆನ್ನಾಗಿದ್ದಾಗ ಮಾತ್ರ ಬೆಲೆ ಇರುತ್ತೆ. ನಾನು ಆಲ್ರೆಡಿ ನನ್ನ ಫ್ಯಾಮಿಲಿಯಿಂದ ಅನುಭವಿಸಿ ಇಲ್ಲಿ ಬಂದಿರೋದು. ಅಂಗಾಂಗಗಳು ಸರಿ ಇಲ್ಲದೆ ಇರುವಾಗ ಯಾರೂ ಬೆಲೆ ಕೊಡಲ್ಲ. ಸೊ ಇರೋ ಅಷ್ಟು ದಿನ ನಿಮ್ಮ ಹತ್ರ ದುಡ್ಡಿರಲಿ ಬಿಡಲಿ ಏನೇ ಇರಲಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ, ಕೈ ಕಾಲು ಚೆನ್ನಾಗಿ ನೋಡ್ಕೊಳ್ಳಿ. ನಾಳೆ ದಿನ ಎಲ್ಲರೂ ಬಿಟ್ಟೋದ್ರೂ ಕೈ ಕಾಲು ಚೆನ್ನಾಗಿದೆ, ನಾನು ಬದುಕ್ತೀನಿ ಅನ್ನೋ ಧೈರ್ಯ ಇರೋದೆ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟಾಗ. ನಿಮ್ಮ ಕೈ ಕಾಲುಗಳು ನಿಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಂಡಿದ್ರೆ ಮಾತ್ರ ಯಾರೋದ್ರೂ ಬದುಕ್ತೀನಿ ಅನ್ನೋ ಒಂದು ಧೈರ್ಯ ಬಂದೇ ಬರುತ್ತೆ. ಸೊ ನನ್ನ ಲೈಫಲ್ಲಿ ನಾನು ಎಲ್ಲನೂ ಕಳ್ಕೊಂಡಿದ್ದೀನಿ. ಒಂದು ಕಡೆ ಫ್ಯಾಮಿಲಿಯವರಿಲ್ಲ, ಇನ್ನೊಂದು ಕಡೆ ಬಾಡಿ ಈ ಥರ ಆಯಿತು, ಸ್ವಾಧೀನ ಹೋಗಿ ನನ್ನ ಲೈಫೇ ಎಕ್ಕುಟ್ಟೋಯ್ತು ಬಿಡಿ, ಅದನ್ನು ಹೇಳೋಕ್ಕೆ ಭಯ ಆಗುತ್ತೆ. ಬಟ್ ಏನು ಅಂದರೆ ಅಂಥ ನರಕದಿಂದ ಸ್ವಲ್ಪ ನೆಮ್ಮದಿ ಇದೆ ಸ್ವಲ್ಪ. ಅವರೆಲ್ಲ ಕಣ್ಮುಂದೆ ನರಕದಲ್ಲಿ ನರಕ ತೋರಿಸಿದ್ರು. ಸೊ ಹಂಗಾಗಿ ಇವಾಗ ಯಾರೂ ಇಲ್ಲದೇ ನೆಮ್ಮದಿಯಾಗಿ ಬದುಕ್ತಾ ಇದ್ದೀನಿ. ಒಂದು ಕಡೆ ಏನಂದರೆ ಒಂದು ಕಡೆ ತಿಂತೀನೋ ಉಣ್ತೀನೋ, ಆದರೆ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ. ಅಲ್ಲಿದ್ದಾಗ ಹಂಗೆ ನಿದ್ದೆನೂ ಬರ್ತಾಯಿಲ್ಲ ನನಗೆ. ಮಲಗಿದಾಗ ಸಾವಿರಾರು ಯೋಚನೆ ಬರ್ತಾಯಿತ್ತು. ರಾತ್ರಿ ಎಲ್ಲ ನಿದ್ದೆ ಮಾಡ್ತಿರಲಿಲ್ಲ, ಹುಚ್ಚಿ ಆಡ್ದಂಗೆ ಆಡ್ಕೊಂಡು ಡಿಪ್ರೆಷನ್ ಲೆವೆಲ್ಗೆ ಹೋಗಿ, ಅಯ್ಯಪ್ಪ ದೇವರೇ, ಆ ಲೈಫ್ ನೆನ್ಸ್ಕೊಂಡ್ರೆ ಭಯ ಆಗುತ್ತೆ. ಇವತ್ತು ಏನು ಗೊತ್ತಾ, ಬೆಳಗ್ಗೆ ಸಾಯಂಕಾಲದವರೆಗೂ ದುಡಿತೀನಿ, ನಿದ್ದೆ ಹೆಂಗೆ ಬರುತ್ತೆ ಅಂತ ಗೊತ್ತಾಗಲ್ಲ. ಅಷ್ಟು ಟೈಮ್ ಕೊಟ್ಟು ನಾನು ಕೂತು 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 ಕೆಲಸ ಮಾಡ್ತೀನಿ. ಏನೋ ಇರೋಷ್ಟು ದಿನ ದುಡಿಬೋದು, ಬಟ್ ಮುಂದೆ ಹೆಂಗಿರುತ್ತೆ ಲೈಫು ಹೇಳೋಕ್ಕೆ ಬರಲ್ಲ. ಯಾರ ಲೈಫ್ ಹೆಂಗೆ ಚೇಂಜ್ ಆಗುತ್ತೆ ಅಂತ ಅದು ಕೂಡ ಗೊತ್ತಾಗಲ್ಲ. ಸೊ ಇರೋ ಅಷ್ಟು ದಿನಕ್ಕೆ ನಿಮ್ಮ ಜೀವನನ ನೀವೇ ಸೆಕ್ಯೂರ್ ಮಾಡ್ಕೋಬೇಕು. ನಾಳೆ ದಿನ ಯಾರೋ ನೋಡ್ತಾರೆ ಅಂತ ಹೇಳಿ ನಿಮ್ಮ ಹತ್ರ ಇರೋ ದುಡ್ಡಾಗಿರ್ಬೋದು, ಒಡವೆ ಆಗಿರ್ಬೋದು, ಗಂಡಾದರೂ ಕೊಡಬಾರ್ದು ಈಗಿನ ಕಾಲದಲ್ಲಿ. ಯಾರು ಹೆಂಗೆಲ್ಲ ಮೋಸ ಮಾಡಿ ಬದುಕ್ತಾ ಇದ್ದಾರೆ ಅಂತ ಇಡೀ ನ್ಯೂಸ್ ಚಾನಲ್ಗಳಲ್ಲಿ, ಇವತ್ತು ನ್ಯೂಸ್ ಚಾನಲಲ್ಲಿ ಪ್ರತಿಯೊಂದು ಚಾನಲಲ್ಲಿ ನೋಡ್ತೀವಿ ಯಾರೆಲ್ಲ ಹೆಂಗೆ ಮೋಸ ಮಾಡ್ಕೊಂಡು ಬದುಕ್ತಾ ಇದ್ದಾರೆ ಅಂತ. ಯಾರನ್ನು ನಂಬಾರ್ದು ಈಗಿನ ಕಾಲದಲ್ಲಿ. ಇರೋದನ್ನ ಸ್ವಲ್ಪ ಸೆಕ್ಯೂರ್ ಮಾಡ್ಕೊಂಡು ಬದುಕಬೇಕು. ಆಮೇಲೆ ಯಾರನ್ನ ಕುರುಡಾಗಿ ನಂಬಿಟ್ಟು ನಾವು ಏನು ಮಾಡಿಬಿಡ್ತೀವಿ, ಬ್ಲೈಂಡಾಗಿ ನಂಬಿ ಓ ಇವರು ನಮಗೆ ನಾಳೆ ದಿನ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ಕೊಟ್ಟು, ನಾನು ಇವಾಗ ನನ್ನ ತಮ್ಮನಿಗೆ ಹಂಗೆ ಅಮೌಂಟ್ ಕೊಟ್ಟಿದ್ದು, ಇವತ್ತು ಏನೋ ಅಗ್ರಿಮೆಂಟ್, ಮೋಸದ ಅಗ್ರಿಮೆಂಟ್ ಮಾಡಿ ಏನು ಕತೆನೇ ನಡೀತಾ ಇಲ್ಲ ಇವಾಗ. ನನ್ನ ಪರಿಸ್ಥಿತಿ ನೋಡಿ, ಬೀದಿ ಬೀದಿ ಬಾಡಿಗೆ ಜಾಸ್ತಿ ಅಂತೇಳಿ ಮನೆ ನೋಡ್ಕೊಳಕ್ಕಾಗ್ತಾಯಿಲ್ಲ ನನಗೆ. ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ಲೀಸ್ಗಂತ ಹೋದರೆ ಲೀಸ್ಗೂ ಕೂಡ ಸಾಲ ಮಾಡ್ಬೇಕು ನಾನು.
ಆ ಸಾಲ ಮಾಡೋದು ಓಕೆ, ಸಾಲ ಮಾಡಾದ್ಮೇಲೆ ಅಕಸ್ಮಾತು ಆ ಮನೆ ಮನೆ ಮಾಲೀಕರು ಏನಿರ್ತಾರೆ ಅವರೇನಾದರೂ ಲೋನಲ್ಲಿ ಇಟ್ಕೊಂಡಿದ್ರೆ ಮನೇನ ಲೀಸ್ ಅಮೌಂಟ್ ಹಾಕಿದಾಗ ಅದು ಪ್ರಾಬ್ಲಮ್ ಆಗುತ್ತಂತೆ. ಸೊ ನಾವು ಒಂದು ಕಡೆ ಸಾಲ ಮಾಡಿ ಅಲ್ಲೋಗಿ ಬ್ಯಾಂಕವ್ರು ಬಂದು ಅವ್ರ ಮನೆ ಖಾಲಿ ಮಾಡಿಸಿದಾಗ ನಮ್ಮನ್ನು ಹೊರಗಡೆ ಹಾಕಿ ಈ ಥರ ಪ್ರಾಬ್ಲಮ್ ನಡೆದ್ಬಿಟ್ರೆ ಅಕಸ್ಮಾತ್ ಸಾಲ ಮಾಡಿರೋ ದುಡ್ಡನ್ನೂ ಕಳ್ಕೊಂಡು ಈತ ಮನೆಯೂ ಇಲ್ದಂಗೆ ಬೇರೆ ಕಡೆ ಮನೆ ಹುಡುಕಿ ಅದಕ್ಕೆ ಡಬಲ್ ಡಬಲ್ ಖರ್ಚು ವೆಚ್ಚಗಳು ಮಾಡೋ ಅಷ್ಟು ದುಡ್ಡು ನನಗಿಲ್ಲ, ನನಗೆ ಯಾರೂ ಕೊಡೋದೂ ಇಲ್ಲ. ಸೊ ಹಂಗಾಗಿ ಇವಾಗ ಬಾಡಿಗೆ ಮನೆ ಹುಡ್ಕೋದು ಕಷ್ಟ ಆಗ್ಬಿಟ್ಟೈತೆ, ಬಾಡಿಗೆ ಎಲ್ಲ ಜಾಸ್ತಿ ಇರುತ್ತೆ. ಏನು ಮಾಡಬೇಕಂತ ಗೊತ್ತಾಗದೆ ನೋಡಿ ನಂದು ಇರೋದನ್ನೂ ಕಳ್ಕೊಂಡೆ, ನನ್ನ ಲೈಫ್ನ ಕಳ್ಕೊಂಡು ಕಳೆದವರು ಕೂಡ ನನಗೆ ಒಂದು ಮನೆ ಮಾಡಿಕೊಡೋದು ಒಂದು ಏನು ಮಾಡಿಕೊಡ್ತಾಯಿಲ್ಲ. ಹಿಂಗಾಗಿ ಜೀವನನೇ ಒಂಥರ ಆಗ್ಬಿಟ್ಟಿದೆಪ್ಪ. ಸೊ ನನ್ನ ಲೈಫೇ ಒಂಥರ ಯೋಚನೆ ಮಾಡಿದಾಗ ಸಿಕ್ಕಾಪಟ್ಟೆ ಭಯ ಬೇಜಾರು ಎರಡೂ ಆಗುತ್ತೆ. ಬಟ್ ಗೊತ್ತಿಲ್ಲ ಮುಂದೆ ದೇವ್ರು ಎಲ್ಲಿಗೆ ತೊಗೊಂಡೋಗಿ ನಿಲ್ಲಿಸ್ತಾರೆ, ಏನು ಕತೆ ಯಾವುದು ಗೊತ್ತಿಲ್ಲ. ಇವಾಗಲೂ ಕೂಡ ಬಾಡಿಗೆ ಮನೆ ಹುಡ್ಕಕ್ಕೆ ಹೋಗ್ತಾಯಿದ್ದೀನಿ. ಅದು ನೋ ಬ್ರೋಕರಲ್ಲಿ ತೌಸಂಡ್ ಹಂಡ್ರೆಡ್ ರುಪೀಸ್ ಕೊಟ್ಟರೆ ಇಪ್ಪತ್ತೈದು ಕಾಂಟ್ಯಾಕ್ಟ್ಸ್ಗಳು ಸಿಗುತ್ತಂತೆ. ಸೊ ಯಾರೋ ಒಬ್ರು ಹೇಳಿದರು, ಹಂಗಾಗಿ ಆ ಅಮೌಂಟ್ ಕಟ್ಬಿಟ್ಟು ಹುಡುಕ್ತಾ ಇರೋದು. ಅದರಲ್ಲಿ ಒಂದಷ್ಟು ಜನ ಸೇಲ್ ಆಗಿರೋ ಅಂಥವನ್ನೆಲ್ಲ ಹಾಕ್ಬಿಟ್ಟಿರ್ತಾರೆ. ಅಂದರೆ ಆಲ್ರೆಡಿ ಬಾಡಿಗೆ ಮನೆಗೋ ಲೀಸ್ ಮನೆಗೋ ಬಂದಿರ್ತಾರೆ ಅಂಥ ಕಾಂಟ್ಯಾಕ್ಟ್ಸ್ಗಳೆಲ್ಲ ಹಾಕಿರ್ತಾರೆ ಕೆಲವೊಂದು, ಅದನ್ನು ಡಿಲೀಟು ಮಾಡಲ್ಲ, ಏನೂ ಇಲ್ಲ. ಹಿಂಗಾಗಿ ಕಾಂಟ್ಯಾಕ್ಟ್ಸ್ಗಳು ವೇಸ್ಟ್ ಆಗುತ್ತೆ. ಇಪ್ಪತ್ತೈದು ಕಾಂಟ್ಯಾಕ್ಟ್ ಕೊಡ್ತಾನೆ ಸಾವಿರದ ನೂರು ರೂಪಾಯಿಗೆ ಕಟ್ಟಿಸ್ಕೊಂಡು ನೋ ಬ್ರೋಕರಲ್ಲಿ, ನೋಡಿದರೆ ಏನೇನು ಬರ್ತಾಗಲ್ಲ.
ಎಷ್ಟು ಕೆಜಿ ಮೂವತ್ತು.
ಪಾಪು ನೋಡಿ ಕಲ್ಲಂಗಡಿ ಹಣ್ಣು ತಿಂತಾ ಇದೆ. ನಿಧಾನ ಕಟ್ ಮಾಡಬೇಕು. ಓ ನಿಂಗೆ ಕಟ್ ಮಾಡೋಕ್ಕೆ ಬರಲ್ಲ, ಸುಮ್ಮನೆ ಯಾಕೆ? ನಾನು ಕುಯ್ ಕೊಡ್ತೀನಿ ಕೊಡಿಲಿ, ಕೈ ಹುಷಾರು. ಬೆಳಗ್ಗೆಯಿಂದ ಬರೀ ಮನೆ ಹುಡ್ಕಿದ್ದಾಯಿತು, ಮೂರು ಮನೆ ನೋಡ್ಕೊಂಡು ಬಂದೆ. ಒಂದು ಮನೆ ಒಳಗಡೆ ಹೋಗೋಕ್ಕಾಗಲಿಲ್ಲ, ಈಚೆ ಮಾತ್ರ ನೋಡ್ಕೊಂಡು ಬಂದೆ. ಡೋರ್ ಹೆಂಗಿದೆ, ಸ್ಟೆಪ್ಸ್ ಏನಾದರೂ ಇದೆಯಾ ಅಂತ. ಗೇಟಿಂದ ಒಳಗಡೆ ಹೋದರೆ ಸ್ಟೆಪ್ ಏನೂ ಇಲ್ಲ, ಬಟ್ ಅದು ಬಾಡಿಗೆ ಜಾಸ್ತಿ ಹೇಳ್ತಾ ಇದ್ದಾರೆ. ನೋಡಬೇಕು ಏನು ಮಾಡೋದು ಏನು ಕತೆನೋ ಗೊತ್ತಿಲ್ಲ. ಚೆನ್ನಾಗಿರೋ ಮನೆಗಳೆಲ್ಲ ಬಾಡಿಗೆ ಜಾಸ್ತಿ ಹೇಳ್ತಾರೆ. ಸ್ವಲ್ಪ ಬಾಡಿಗೆ ಕಮ್ಮಿ ಇರೋ ಮನೆಗೆ ಹೋಗೋಣ ಅಂದರೆ ಅಲ್ಲಂತೂ ವೀಲ್ ಚೇರ್ ಹೋಗೋಕ್ಕೆ ಫೆಸಿಲಿಟಿನೇ ಇರೋಲ್ಲ. ಎಲ್ಲ ಕಡೆ ಅಪ್ಪು ದಿಣ್ಣೆ ಇರುತ್ತೆ, ಸ್ಟೆಪ್ಸ್ಗಳು ಇರ್ತವೆ, ಹಿಂಗಾಗಿ ಹೋಗೋದಕ್ಕಾಗಲ್ಲ. ಇವಾಗ ಇವಾಗ ಕಟ್ಟಿರೋ ಮನೆಗಳು ಕೆಲವೊಂದಕ್ಕೆ ಸ್ಟೆಪ್ಸ್ ಹಿಡ್ದೇನೆ ಕಟ್ಟಿದ್ದಾರೆ. ಸೊ ಹಂಗಾಗಿ ಹೊಸ ಮನೆಗೆ ಹೋಗೋಣ ಅಂತ ಹೋಗೋಣ ಅಂದರೆ ದುಡ್ಡು ಜಾಸ್ತಿ ಇದೆಯಲ್ಲ, ಬಾಡಿಗೆ ತುಂಬ ಕಷ್ಟ ಆಗುತ್ತೆ. ಏನು ಮಾಡೋದು ಏನು ಕತೆನೋ ಗೊತ್ತಾಗ್ತಾಯಿಲ್ಲ.
ಇನ್ನೊಂದು ಮನೆ ನೋಡಿದೆ, ಒಳಗಡೆ ಸ್ಟೆಪ್ಸ್ ಥರ ಇದೆ ಅದು. ಅಡುಗೆ ಮನೆ ಮತ್ತು ರೂಮ್ನ ಸ್ವಲ್ಪ ಹೈಟಲ್ಲಿ ಮಾಡಿಬಿಟ್ಟಿದ್ದಾರೆ. ಅಲ್ಲ, ಎಲ್ಲರೂ ಈಚೆ ಕಡೆ ಹೈಟ್ ಇಡ್ತಾರೆ ಒಂದು ಸ್ಟೆಪ್ಪು, ಇವರೇನು ಒಳಗಡೆ ಹೈಟ್ ಮಾಡ್ಕೊಂಡವ್ರೆ. ಅಯ್ಯೋ, ನಡುಮನೆ ಒಂಥರ ಸ್ಪೇಸು ಚೆನ್ನಾಗಿದೆ, ಆದರೆ ರೂಮ್ಗೂ ಅಡುಗೆ ಮನೆಗೂ ಏನಾಗಿದೆ, ಒಂದು ಹಾಫ್ ಇಂಚ್ ಹಾಫ್ ಇಂಚಲ್ಲ ಅದು ಅರ್ಧದಷ್ಟು ಹೈಟ್ ಇಟ್ಬಿಟ್ಟಿದ್ದಾರೆ. ನಾನು ವೀಲ್ ಚೇರ್ ಅಂತೂ ಹೋಗೋದಕ್ಕೆ ಆಗಲ್ಲ ಅಲ್ಲಿಗೆ, ಮೇನ್ ಇಂಪಾರ್ಟೆಂಟ್ ಜಾಗಕ್ಕೆ ಹೋಗೋಕ್ಕಾಗಲ್ಲ ಅಂದರೆ. ಆದರೆ ವಾಶ್ರೂಮ್ಗೂ ವೀಲ್ ಚೇರ್ ಹೋಗಲ್ಲ, ಎಲ್ಲಾದರೂ ಹೋಗಲಿ ವಾಶ್ರೂಮ್ಗೆ ವೀಲ್ ಚೇರ್ ಹೋಗೋದೇ ಇಲ್ಲ. ಎಲ್ಲರೂ ಡೋರ್ ಚಿಕ್ಕದೇ ಇಟ್ಟಿರ್ತಾರೆ. ಅಕಸ್ಮಾತು ವಯಸ್ಸಾಗಿರೋರು ಇಲ್ಲ ಕಾಲ್ಗೋ ಕೈಗೋ ಏಟಾಗಿರೋರನ್ನ ಕರ್ಕೊಂಡು ಹೆಂಗಪ್ಪ ವಾಶ್ರೂಮ್ಗೆ ಬೇರೆಯವ್ರು ಹೋಗ್ತಾರೆ? ಇಬ್ರಿಬ್ರು ಹೋಗೋ ಪರಿಸ್ಥಿತಿ ಬರುತ್ತೆ ಒಂದೇ ಕಡೆ. ಆವಾಗ ಆ ಡೋರಲ್ಲಿ ಹೆಂಗೆ ತೂರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಸೊ ನನಗೆ ಅಂತ ನಾನು ಹೇಳ್ತಾಯಿಲ್ಲ, ವೀಲ್ ಚೇರ್ಗೋಸ್ಕರ ಅಂತ ಹೇಳ್ತಾಯಿಲ್ಲ, ಬಟ್ ಹಿಂಗೆ ಹುಷಾರಿಲ್ದಿರೋರ್ನೆಲ್ಲ ಕರ್ಕೊಂಡು ಹೋಗ್ಬೇಕು ಅಂದರೆ ಆ ಡೋರ್ ಚಿಕ್ಕದಾಗಿ ಇಟ್ಕೊಂಡ್ರೆ ಹೆಂಗೆ ಹೋಗ್ತಾರೆ ಅದನ್ನು? ವಯಸ್ಸಾಗಿರೋರ್ನ ಎತ್ಕೊಂಡೇ ಹೋಗ್ಬೇಕಾಗುತ್ತೆ ಒಂದೊಂದು ಸಾರಿ. ಅಯ್ಯೋ, ಅಷ್ಟು ದೊಡ್ಡದಾಗಿ ಮನೆ ಕಟ್ಬಿಟ್ಟು ವಾಶ್ರೂಮ್ಗೆ ಒಂದೇ ಒಂದು ಡೋರ್ ಒಂಚೂರು ದೊಡ್ಡದಾಗಿ ಇಟ್ಟರೆ ಆಗಲ್ಲ ಅಂತ ಇದ್ದ. ಎಲ್ಲ ಹೋಗಿದ ಕಡೆ ಎಷ್ಟು ಮನೆ ನೋಡಿದ್ದೀನಿ ಆರು ತಿಂಗಳಿಂದ, ಎಲ್ಲ ಕಡೆ ಇದೇ ಪ್ರಾಬ್ಲಮ್. ನಾನೇ ಒಂದು ಆಲ್ಟ್ರೇಷನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಷ್ಟು ದಿನ ಸೈಟ್ ನೋಡ್ಬಿಟ್ಟು ಒಂಚೂರು ನಂಗೆ ಬೇಕಾಗಿರೋ ಥರ ಸೀಟ್ ಮನೆ ಆದರೂ ಪರವಾಗಿಲ್ಲ, ನಂಗೆ ಬೇಕಾಗಿರೋ ಥರ ಆಲ್ಟ್ರೇಷನ್ ಮಾಡ್ಕೊಳ್ಳೋಣ, ನನ್ನ ಕೈಗೆ ಎಟ್ಕೋ ಥರ ವಸ್ತುಗಳು ಇಟ್ಕೊಳ್ಳೋಂಗೆ ಜಾಗ ಮಾಡ್ಕೊಳ್ಳೋಣ ಅಂತ ನಾನು ಹುಡುಕ್ತಾಯಿದ್ದೆ. ಅದು ನೆರವೇರಲಿಲ್ಲ. ಸೊ ಹಿಂಗೆ ಆಗ್ಬಿಟ್ಟಿದೆ ಕತೆ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ.
ಮಮ್ಮಿ ಪಾತ್ರೆ ತೊಳಿತೈತೆ.
ಬೆಳಿಗ್ಗೆ ಮನೆ ಹುಡ್ಕೊಂಬಂದು ಸಾಕಾಯ್ತು, ಒಂಚೂರು ಪಾತ್ರೆ ತೊಳ್ಕೊಡು ಅಂತ ಹೇಳಿದ್ದೆ ತಾನೇ, ಮಾಡಿದ್ಯಾ? ಎಷ್ಟು ಪಾತ್ರೆ ಬಿದ್ದಾವ ನೋಡು,
ಹ್ಮ್
ನೆನ್ನೆಲ್ಲ ಪಾತ್ರೆ ತೊಳ್ದಿಲ್ಲ.
ಹ್ಮ್
ಅಯ್ಯಪ್ಪ, ತೊಳೆದು ತೊಳೆದು ಸಾಕಾಯ್ತು ಆತರ.
ನಂದು ಏನ್ ಮಾಡ್ಲಿ ಮಮ್ಮಿ, ಬೆಳಗ್ಗೆಯಿಂದ ಮನೇಲೇ ಇರ್ಲಿಲ್ಲ.
ಹೌದು ಕಣಪ್ಪ, ಬೆಳಗ್ಗೆ ದುಡಿಯಕ್ ಹೋಗಿದ್ದೆ, ಮನೇಲಿ ಇರ್ಲಿಲ್ಲ.
ಹೌದು ಮಮ್ಮಿ,
ಎಷ್ಟು ದುಡ್ಕೊಂಬಂದೆ?
ಒಂದ್ ರೂಪಾಯಿ ದುಡಿಯಕ್ಕಾಗಿಲ್ಲ.
ಒಂದ್ ರೂಪಾಯ? ಐವತ್ತು ಪೈಸೆ ತೋರ್ಸು ನಿನ್ನ ಹತ್ರ.
ಹಾ, ಒಂದ್ ರೂಪಾಯಿನೂ ಇಲ್ಲ ಬಿಡು.
ಒಂದ್ ರೂಪಾಯಿನೂ ಇಲ್ವಾ? ಮತ್ತೇನೋ ದುಡಿಯಕ್ ಹೋಗಿರೋ ನಂಗೆ ಹೇಳ್ತಿದ್ದೆ ಬೆಳಿಗ್ಗೆ ಹೋದೆ ಅಂತ.
ಸುಮ್ನೆ ಆಟ ಆಡ್ಕೊಂಡ್ ಬರಕ್ ಹೋಗಿದ್ದೆ.
ನಾನು ಇನ್ಮೇಲೆ ಆಟ ಆಡ್ಕೊಂಡ್ ಬರ್ತೀನಿ, ಹಾ ನೀನೇ ದುಡ್ಕೊಂಡ್ ಬಾ ಹೋಗು.
ಇಲ್ಲ ಇಲ್ಲ.
ನಿಂಗೆ ಗೊತ್ತಾಗ್ಬೇಕು, ನಾನ್ ವೀಲ್ ಚೇರಲ್ಲಿ ಕಷ್ಟ ಪಡ್ಕೊಂಡ್ ಬೆಳಿಗ್ಗೆ ಮನೆ ಹುಡುಕ್ ಸಾಕಾಗೈತಲ್ಲಿ,
ಏನ್ ಹೌದಾ?
ಯಾರ ಕೈಲೈತೈತೆ? ನೀನ್ ಒಳ್ಳೆ ತಮಾಷೆಗೆ ಹೇಳ್ತಿ ಅದ್ನ.
ಝುಮಾಟ.
ಬಿಸ್ಲಲ್ಲೆಲ್ಲ ಮಕ ಮೂತಿ ಎಲ್ಲ ಉರಿತದೆ ಬಿಸ್ಲಲ್ಲಿ.
ಹ್ಮ್ ನಂಗೆಲ್ಲ ಕಾಲ್ ನೋವು ಬಂದ್ಬಿಟ್ಟು.
ಹ್ಞೂ, ನಿಂಗೆ ಆಟ ಆಡ್ ಕಾಲ್ ನೋವು ಬರ್ತದೆ, ನನಗೆ ಓಡಾಡ್ ಸೊಂಟ ನೋವು ಬರ್ತದೆ ಆ ಬಿಸ್ಲಲ್ಲಿ.
ಏ ಇವ ನೆನ್ನೆ ನೆನ್ನೆ ನೋಡು ಗಾಯ ಮಾಡ್ಕೊಂಡ್ ಬಂದಿದ್ದೀನಿ.
ನಿನ್ ಗಾಯ ಮಾಡ್ಕೊ ಬಾ ಅಂತ ಹೇಳಿದಾರೆ ಸುಮ್ ಸುಮ್ನೆ ನಾಟಕ ಹೊಡ್ಕೊಂಡು. ನೀನ್ ಬೀಳು ಅಂತ ಹೇಳಿದಾರೆ ಯಾರು? ಏನ್ ಮಾಡಕ್ ಹೋಗಿದೆ?
ಸುಮ್ನೆ ಡೌನ್ ಅಲ್ಲಿ ಹಿಂಗ್ ಬರ್ತಿದ್ದೆ ಸ್ಪೀಡ್ ಅವು.
ಹೌದ್ ಕಣಪ್ಪ, ಸುಮ್ನೆ ಬರ್ತಿದ್ದೆ, ಅದೇ ಹೋಗ್ಬಿಟ್ಟು ಬಂದ್ ಗುದ್ಬಿಡ್ತು ಬಂದು ನಿನಗೆ. ಅದು ಏನಾಗಿದೆ ಗೊತ್ತಾ, ಗೋಡೆ, ಆ ಗೋಡೆಗೆ ಕಡ್ತಾ ಐತೈತಂತೆ, ಕೆರ್ಕಳಕ್ ಬಂದಿತ್ತು ನಿನ್ ಕಾಲದ ಅಲ್ವಾ?
ಹ್ಮ್ ಏ ಈ ಮನೆ ಡೌನ್ ಅಲ್ಲಿ ಹೋಯ್ತಿದ್ದೆ ಸ್ಪೀಡಾಗಿ, ಅವಾಗ ಬಿದ್ಬಿಟ್ಟೆ.
ಹೌದು, ಬಿದ್ಬಿಟ್ಟ
ಹ್ಮ್
ಸುಮ್ನೆ ಬಿದ್ದಿರಲ್ಲ, ನೆಕ್ಕೊಂಡೋಗ್ ಬಿದ್ದಿರ್ತೀಯ ತಾನೇ?
ಆಯ್ತು ಬಿಡು.